ರೆಡಿ.
ಅವ್ರ ತಲೆ ಮುಂದೆ ನಂಗೆ ಕಾಣ್ತೀನಿ.
ಎದ್ ಬಾರಿ, ಎದ್ ಬತ್ತಿ ಇಲ್ಲೇ.
ಏ, ನೀರ್ ತುಂಬ್ತು, ನಾನು ಹೋಗ್ತೀನಿ.
ನನ್ ಕೈಲಿ ಮಾತಾಡಕ್ಕಾಗಲ್ಲ ಗಂಟ್ಲಲ್ಲಿ.
ಟಚ್ ಅಪ್ ನಡೀತಾ ಐತೆ.
ಬರ್ರಿ. ಹಿಂಗ್ ಕೇಳಕ್ಕಂದ್ವಲ್ಲ, ಬರ್ರಿ ಹಿಂಗೆ. ಎಲ್ಲಿ ಕ್ಯಾಮ್ರಾ ಇಲ್ಲಿ ಕರೆಕ್ಟ್.
ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ Kavya Gowda. Welcome back to my YouTube channel. So ಇವತ್ತು ಕಂಪ್ಲೀಟಾಗಿ MANTRALAYAದ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಸೊ ನಿಮ್ಮ ಆಲ್ರೆಡಿ ನಿಮ್ಗೆಲ್ರಿಗೂ ಗೊತ್ತೇ ಆಗಿರುತ್ತೆ ಏನಿದು ಪ್ಲೇಸ್ ಎಲ್ಲ ಚೇಂಜ್ ಇದೆ, ವಿಡಿಯೋ ನೋಡ್ತಾ ಇದ್ರಿ ಅಂತ ಅಂದ್ಕೊಳ್ತಾ ಇದ್ದೀರಾ. ಎಸ್, ಇವತ್ತು ನಾವು MANTRALAYAದಲ್ಲಿ ಇದ್ದೀವಿ, ರಾಯರ ದರ್ಶನ ಮಾಡಲಿಕ್ಕೆ ಬಂದಿದ್ದೀವಿ. ಇವತ್ತು ಕಂಪ್ಲೀಟಾಗಿ MANTRALAYAದ ವ್ಲಾಗ್ನ ನಾನು ನಿಮ್ಮೊಟ್ಟಿಗೆ ಶೇರ್ ಮಾಡ್ತೀನಿ. ಸೊ ಇವತ್ತು ನಾವು ಬಂದಿರೋದು ಫ್ಯಾಮಿಲಿ ಜೊತೆ ಅಂತಲೇ ಹೇಳ್ಬೋದು. ತುಂಬ ಜನ ಬಂದಿದ್ದೀವಿ. ಸೊ ಲೈಕ್ ನಮ್ಮ ಅಕ್ಕ ಆಗಿರ್ಬೋದು, ಅಕ್ಕ ಮಕ್ಕಳು, ಇನ್ನೊಂದು ಅಕ್ಕ, ಇನ್ನೊಂದು ಅಕ್ಕ ಮಕ್ಕಳು, ಹಾಗೆ ಅತ್ತಿಗೆ ಆಗಿರ್ಬೋದು, ನಮ್ಮ ದೊಡ್ಡಮ್ಮ, ನನ್ನ ತಂಗಿ, ಅಮ್ಮ, ನಾನು, ಇಷ್ಟೊಂದು ಜನ ಎಲ್ಲ ಹೋಗಿದ್ವಿ ಅಂತಲೇ ಹೇಳ್ಬೋದು. ಸೊ ಇದೆಲ್ಲ ಪ್ಲಾನ್ ಮಾಡಿ ಏನು ಹೋಗಿರಲಿಲ್ಲ, ಅನ್ಎಕ್ಸ್ಪೆಕ್ಟೆಡ್ ಆಗಿ ಇಷ್ಟು ಜನ ಸೇರಿ ಒಟ್ಟಿಗೆ ಸೇರಿದ್ದಂಥದ್ದು. ಸೊ ನಾವು ಕೆಲವೊಂದ್ಸರಿ ಅಂದ್ಕೊಳ್ತೀವಿ ಪ್ಲಾನ್ ಮಾಡಿಕೊಂಡ್ರು ಕೂಡ ಎಲ್ಲರೂ ಹೊರಡೋದು ಕಷ್ಟ ಆಗುತ್ತೆ. ಸೊ ಯಾಕೆಂದರೆ ಒಬ್ಬೊಬ್ರದ್ದು ಒಂದೊಂದು ಟೈಮ್ ಸೆಟ್ ಆಗಲ್ಲ ಅಂತಲೇ ಹೇಳ್ಬೋದು. ಎಲ್ಲರೂ ಜಾಸ್ತಿ ಜನ ಹೋಗಬೇಕು ಅಂತ ಅಂದ್ಕೊಂಡ್ರೆ ಲೈಕ್ ಸ್ವಲ್ಪ ಆಚೆ ಈಚೆ ಆಗುತ್ತೆ, ಎಲ್ಲರೂ ಹೋಗ್ಬೇಕು ಹೋಗ್ಬೇಕು ಅಂದ್ಕೊಂಡ್ರೆ ಅದು ಪ್ಲಾನ್ ಫ್ಲಾಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಬಟ್ ಇವತ್ತು ಈ ಸರಿ ನಮ್ಗೆ ಏನಾಯಿತು ಅಂದರೆ ಲೈಕ್ ಅಂದ್ಕೊಂಡೇ ಇರಲಿಲ್ಲ, ಅನ್ಎಕ್ಸ್ಪೆಕ್ಟ್ ಅನ್ಎಕ್ಸ್ಪೆಕ್ಟೆಡ್ ಆಗಿ ನಾವು ಕೂಡ ಏನು ಪ್ಲಾನ್ ಮಾಡಿರಲಿಲ್ಲ. ಲೈಕ್ ಸಡನ್ನಾಗಿ ಆ ಮಕ್ಳಿಗೆಲ್ರಿಗೂ ಕಾಲೇಜು ಸ್ಕೂಲ್ ಎಲ್ಲ ಸ್ಟಾರ್ಟ್ ಆಗುತ್ತೆ ಅಂದ್ಕೊಂಡು ದೇವಸ್ಥಾನಕ್ಕೆ ಹೋಗಬೇಕು, MANTRALAYAಕ್ಕೆ ಹೋಗಬೇಕು, MANTRALAYAಕ್ಕೆ ಹೋಗಬೇಕು ಅಂತಿದ್ರು. ಸೊ ನಾವು ಕೂಡ ಪಟ್ಟನಂಗೆ ಈ ರೀತಿ ಒಂದು ಪ್ಲಾನ್ನ ಮಾಡ್ಕೊಂಡ್ವಿ, ಹೋಗಿ ಬರೋದಾ ಅಂತ. ಹಾಗೆ ನಮ್ಮ ಅಕ್ಕರು ಕೂಡ ಅಲ್ಲಿ ಕೂಡ ಅಲ್ಲಿ ಅವರು ಕೂಡ ಪ್ಲಾನ್ನ ಮಾಡ್ಕೊಂಡಿದ್ರಂತೆ MANTRALAYAಕ್ಕೆ ಹೋಗಬೇಕು ಅಂತ.
ನಾನು ಹಂಗೆ ತಾನೇ ಅಕ್ಕ ವಿಡಿಯೋ ಮಾಡಿ ಎಲ್ಲ ನೋಡಿ ಒಂದ್ಸರಿ. ನೋಡಿ, ದೊಡ್ಡ ವೇಸ್ಟ್ ಫೆಲೋ.
ಸೊ ಹಂಗಾಗಿ ಅದು ಸಡನ್ನಾಗಿ ಈ ರೀತಿ ಒಂದು ವೈಬ್ ಮ್ಯಾಚ್ ಆಗಿ ಇಷ್ಟು ಜನ ಒಂದೇ ಕಡೆ ಒಂದೇ ದಿನ ಸೇರೋ ಹಾಗೆ ಆಯಿತು.
ಎಲ್ ದೇವಸ್ಥಾನಕ್ಕೆ ಹೋದ್ರು ಜೀನ್ಸ್ ಪ್ಯಾಂಟು ಟೀ ಶರ್ಟ್ ಹಾಕೊಂಡಿರ್ತಾಳೆ ಅಂತ ಯೂಸ್ಲೆಸ್ ಫೆಲೋ.
ಸೊ ರಾಯರ ದರ್ಶನ ಈ ರೀತಿ ಫ್ಯಾಮಿಲಿ ಒಟ್ಟಿಗೆ ಎಲ್ಲರ ಜೊತೆ ಚೆನ್ನಾಗಿ ದರ್ಶನ ಮಾಡ್ಕೊಂಡು ಬಂದ್ವಿ ಅಂತಲೇ ಹೇಳ್ಬೋದು.
ಇವಳು ನೋಡಿ ಬಿಟ್ಟು ನಾಮ ಇಟ್ಕೊಂಡಾಳೆ. ಈ ತರ ಎಲ್ಲ ವರ್ಸ್ಟ್ ಪೀಪಲ್ಸ್ ಇರ್ತಾರೆ. ನಾವು ಹೋದ್ ಸರಿ ಬಂದಾಗ ನಾನು ಇಟ್ಟಿದ್ದೆ ನಾಮ.
ಸೊ ಕಂಪ್ಲೀಟಾಗಿ ನಾನು ಕೂಡ ನಿಮ್ಮ ಜೊತೆ ವಿಡಿಯೋನ ಶೇರ್ ಮಾಡ್ತೀನಿ, ನೀವು ಕೂಡ ನೋಡಿ ಎಂಜಾಯ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ.
ಇನ್ನೊಬ್ಬ ದೊಡ್ಡ ಅಲ್ಲಿಟ್ರು
ಫ್ಯಾಮಿಲಿ ಜೊತೆ ತುಂಬಾ ಚೆನ್ನಾಗಿದೆ.
ಇಡ್ತಾರೆ. ಅಮ್ಮ ನೋಡು, ಹಿಂಗನ್ನು ಹಾಯ್ ಅನ್ನು. ನೋಡ್ತಾವಳು ಏನಂತ.
ಸೊ ಫೈನಲ್ ಆಗಿ ನಾವು ಕೂಡ ದೇವ್ರ ದರ್ಶನ ಮಾಡಲಿಕ್ಕೆ ಬಂದ್ವಿ. ನಾವು ಮಾರ್ನಿಂಗ್ ಏನು ತುಂಬ ಹರಿಬರಿಲಿ ಎದ್ದೇನು ರೆಡಿಯಾಗಿ ಬರಲಿಲ್ಲ, ಏಕೆಂದರೆ ಟ್ರಾವೆಲಿಂಗ್ ಮಾಡಿದ ಕಾರಣ. ಸೊ ನಾವು ಕೂಡ ಸ್ವಲ್ಪ ನಿಧಾನವಾಗಿ ಎದ್ದು ಒಂಬತ್ತು ಗಂಟೆಗೆ ದರ್ಶನಕ್ಕೆ ಬಂದ್ವಿ, ನಿಧಾನವಾಗಿ ರೆಡಿ ಮಾ ರೆಡಿಯಾಗಿ. ಸೊ ಈಗ ಫೈನಲ್ ಆಗಿ ದರ್ಶನ ಮಾಡಲಿಕ್ಕೆ ಬಂದಿದ್ವಿ. ಅಷ್ಟೊಂದೇನು ತುಂಬ ಜನ ಏನು ರಶ್ ತುಂಬ ಏನು ಇರಲಿಲ್ಲ, ಹಾಗಂತ ಇರಲೇ ಇಲ್ಲ ಅಂತೇನೆಲ್ಲ, ತುಂಬ ಯಾವಾಗಲೂ ಜನ ಇದ್ದೇ ಇರ್ತಾರೆ. ಬಟ್ ತುಂಬ ಜನ ಏನೂ ಇರಲಿಲ್ಲ, ಓಕೆ ಮ್ಯಾನೇಜ್ ಮಾಡ್ಬೋದು ಅಷ್ಟು ಜನ ಇದ್ದರು. ನಾವು ಕೂಡ ಕ್ಯೂವಲ್ಲಿ ನಿಂತ್ಕೊಂಡು ದರ್ಶನಕ್ಕೆ ವೆಯ್ಟ್ ಮಾಡ್ತಾ ಇದ್ದೀವಿ.
ಹೋದ್ ಸರಿ ಇವ್ ಯಾವ ತಗೊಂಬ್ಲೇ ಇಲ್ಲ ಇವ್ರು, ಅದೇ ಹೋದ್.
ಸೊ ಈಗ ದರ್ಶನ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ತುಂಬ ಚೆನ್ನಾಗಿ ನಿಧಾನವಾಗಿ ದರ್ಶನ ಆಯಿತು ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ರಾಯರನ್ನ ನೋಡಿಕೊಂಡು, ಚೆನ್ನಾಗಿ ಕೇಳಿಕೊಂಡು, ಮನಸ್ಪೂರ್ವಕವಾಗಿ ಭಕ್ತಿಯಿಂದ ನಮಸ್ಕರಿಸ್ಕೊಂಡು ಸೊ ಹೊರಗಡೆ ಬಂದ್ವಿ. ಈಗ ಬಂದು ಇಲ್ಲಿ ಬೃಂದಾವನದ ಹತ್ರ ಅಲ್ಲಿ ಕೂಡ ನಮಸ್ಕಾರ ಮಾಡಿಕೊಂಡು ಈಗ ಹೆಜ್ಜೆ ಲೈಕ್ ಒತ್ತೆಜ್ಜೆ ಮಾಡೋಣ, ಒತ್ತೆಜ್ಜೆ ಸೇವೆ ಮಾಡೋಣ ಅಂದ್ಕೊಂಡು ಅಂದ್ಕೊಂಡಿದ್ವಿ. ಸೊ ಹಾಗಾಗಿ ಅದನ್ನು ಕೂಡ ಹೆಜ್ಜೆ ನಮಸ್ಕಾರ ಮಾಡೋದ ಅಂದ್ಕೊಂಡು ಮಾಡ್ತಾರೆ. ತುಂಬ ತ ತುಂಬ ಟೈಮ್ ತುಂಬ ಟೈಪ್ಸು ಏನೇನೋ ಮಾಡ್ತಾರೆ. ಲೈಕ್ ಹೆಜ್ಜೆ ಹೆಜ್ಜೆಗೂ ನಮಸ್ಕಾರ ಮಾಡೋದಾಗಿರ್ಬೋದು, ಒತ್ತೆಜ್ಜೆ ಆಗಿರ್ಬೋದು, ಲೈಕ್ ಸುಮ್ಮನೆ ಹೆಜ್ಜೆ ನಮಸ್ಕಾರ ಆಗಿರ್ಬೋದು, ಉರುಳು ಸೇವೆ ಆಗಿರ್ಬೋದು, ಅವ್ರವ್ರು ಏನು ಅನ್ಕೊಳ್ತಾರೋ ಅದನ್ನೆಲ್ಲನೂ ಮಾಡ್ತಾ ಇರ್ತಾರೆ ಇಲ್ಲಿ ಭಕ್ತಾದಿಗಳು. ಸೊ ಇಲ್ಲಿ ನಾವು ಕೂಡ ಈ ರೀತಿ ಒಂದು ಒತ್ತೆಜ್ಜೆ ಅಂತ ಏನು ಹೇಳ್ತೀವಿ, ಸೊ ಅದನ್ನ ಅನ್ಕೊಂಡು ಮಾಡ್ತಾ ಇದ್ದೀವಿ.
ಜಾಸ್ತಿ ಬೇರೆ ಟೀಚರ್.
ಸೊ ಈಗ ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ಹಾಗೆ ಹೆಜ್ಜೆ ನಮಸ್ಕಾರ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಕೂತಿದ್ದು, ಈಗ ಹೊರಗಡೆ ಪಕ್ಕದಲ್ಲೇ ದೇವಸ್ಥಾನ ಪಕ್ಕದಲ್ಲೇ ಇರುವಂಥ ಮ್ಯೂಸಿಯಂನ ನೋಡೋಣ ಅಂದ್ಕೊಂಡು ನಾವು ಪಕ್ಕದಲ್ಲಿ ಬಂದಿದ್ದೀವಿ. ಸೊ ಈಗ ಅಲ್ಲಿ ಒಳಗಡೆ ಅಲೋ ಇರಲಿಲ್ಲ. ಸೊ ಫೋನೆಲ್ಲ ಹೊರಗಡೆನೆ ಸಬ್ಮಿಟ್ ಮಾಡಿ ಹೋಗಬೇಕು. ನಾವು ಕೂಡ ಅದೆಲ್ಲನೂ ನೋಡಿಕೊಂಡು ಈಗ ಪಕ್ಕದಲ್ಲಿ ಈ ದೇವಸ್ಥಾನದ ಹಿಂಭಾಗದಲ್ಲಿರುವಂಥ ನದಿಗೆ ನಮಸ್ಕಾರ ಮಾಡಿಕೊಂಡು ದೀಪ ಹಚ್ಚಿ ಬರೋಣ ಅಂತ ಹೊರಡ್ತಾ ಇದ್ದೀವಿ.
ನಮ್ಮ ಬಂದಿಲ್ಲ, ನೀನ್ ನಾಮ ಹಾಕಿಸ್ಕೊಂಡಿದ್ದಲ್ಲ, ಹಿಂಗ್ ಬಾ, ಚೆನ್ನಾಗ್ ಕಾಣುತ್ತೆ. ಎಲ್ಲರೂ ಇಲ್ಲಿ ನಿಂತ್ಕೊಂಡ್ರೆ ಹಿಂಗ್ ತೋರ್ಸ್ಬೋದಮ್ಮ. ಬಂದು ಬಂದು ಯಾರ್ಯಾರ ಇದ್ದಾರೆ ಎಲ್ಲರೂ ಬರ್ರಿ, ತೋರಿಸ್ತೀನಿ. ಎಲ್ಲರೂ ನೋಡ್ರಿ ಇಲ್ಲಿ. ರಮ್ಯತ್ಗೆ ಹಿಂಗ್ ಕಡೆ ನೋಡು, ನನ್ನ ವಾಯ್ಸ್ ಯಾರು ಕೇಳ್ಸೋದೇ ಇಲ್ಲ. ಬರ್ರಿ ಈ ಕಡೆಗೆ ಟ್ವಿನ್ಸು. ಓಯ್ ನಿರೀಕ್ಷಾ, ಇಬ್ರು ಬರ್ರಿ ಇಲ್ಲಿ. ಒಂದೇ ತರ ಬಟ್ಟೆ ಕೇಳಿದ್ರಲ್ಲ, ಕೆಟ್ಟದಾಗ ಕಾಣಿಸ್ತಿ ಹಿಂಗ್ ಹಿಂಗ್ ಮಾಡೋದು. ಬಟ್ಟೆ ಇಬ್ರು ಒಂದೇ ತರ ಕೇಳಿದ್ರಲ್ಲ, ಹಿಂದಕ್ ನಿನ್ಕ ಸ್ವಲ್ಪ ಕಾಣ್ಲಿ.
ಬರ್ತೀರಾ ಬರಲ್ರಿ? ಓಯ್ ಎದ್ ಬಾರಿಲಿ.
ಹೆಂಗೆ ಹೋಗೋದು?
ಗೇಟ್ ಲಾಕ್ ಹಾಕವ್ರೆ.
ಸೈಡಿಂದ ಹೋಗ್ಬೇಕು.
ಬಾಮು, ನೀನ್ ಬಂದೇ ಇಲ್ಲ, ಬಾ ಇಲ್ಲಿ. ಆ ಏನು ಬೇಡ, ನಮ್ಮಮ್ಮ ತಕೊಂಡಿದ್ದಾರೆ.
ಆಗ ಇವಾಗ ಎಲ್ಲಾರು ತಾಂಡಿರೋನ ನಿಮ್ ಕೈ ಕೊಡ್ತೀವಿ, ನೀವು ಅವನು ಕೊಡ್ರಿ, ಸರಿ ಆಗುತ್ತೆ ನಮಗೆ. ಈಗಳಕ್ಕ ನೋಡಿ ಇಲ್ಲಿ ತಾಂಡು ಮಗ್ಳಕ್ ಇಕ್ಕೊಂಡಿದ್ವಿ ಎಲ್ಲಾರ್ಗು ಒಂದೊಂದ.
ನನ್ಗೂ ಒಂದ್ ತಗೊಂಡಿದ್ದಾರೆ. ಗೌಡ ಸೈಡ್ ಬಿಡು, ಸೈಡ್.
ಪಂಚಮುಖಿ ಬರ್ತಾನೆ.
ಎರಡು ರೂಪಾಯಿಗೊಂದು, ಎರಡು ರೂಪಾಯಿಗೊಂದು ಒತ್ತಿಸ್ತಾ ಇದೀವಿ. ಇಲ್ಲೂ ಎರಡು ರೂಪಾಯಿನೇ.
ಎರಡು ರೂಪಾಯಿಗೆ ಒಂದ್ ಇದು ಇಷ್ಟು. ನೀವು ದೊಡ್ಡದಾರು ತಗೋ, ಇಪ್ಪತ್ತು ರೂಪಾಯಿ ಎಲ್ಲ ಸೇರಿ.
ಇದೆಲ್ಲಾನುನಾ?
ಇದಕ್ ಬನ್ನಿ ಅಕ್ಕ, ನಾನು ಕರೆದನಲ್ಲ ಅಕ್ಕ, ಎಲ್ಲ ಇಲ್ಲೇ ಒತ್ತಿಸ್ಕೊಂತೀರಾ?
ಪಾಪ ನಾನು ಅಲ್ಲ,
ಪಾಪ ಎಮ್ಮ ಅಲ್ಲಿ ಎರಡು ರೂಪಾಯಿಗೆ ಒಂದು ಅಂತ ಕೂಗ್ತಾವಳೆ.
ನಾನು ಅಲ್ಲ ಹೊತ್ತಿಸ್ಕೊಂಡ್ ಬರಕ್. ಬೇಡ ಬೇಡ ಬೇಡ, ತಗೊಂಡಿದ್ದಾರೆ. ತೋರ್ಸೆ.
ಹೋಗು ನೀನು ಹೋಗಮ್ಮ ಅಕ್ಕ.
ಎನ್ ಎಸ್ ಏನಮ್ಮ?
ಅದೆಲ್ಲ ಹೇಳಕ್ಕಾಗಲ್ಲ.
ಹ್ಮ್
ಅಲ್ಲಿಗೆ ಹೋಗ್ಬೇಕು. ದೀಪ ಎಲ್ಲ ಹಚ್ಬೇಕು, ದೀಪ
ನಮ್ ಗೋಡಿ ಐದನ್.
ಸೊ ಈಗ ನದಿ ಹತ್ರ ಬಂದ್ವಿ. ಸೊ ನದಿ ಹತ್ರ ಈಗ ಎಲ್ರಿಗೂ ಗೊತ್ತೇ ಇದೆ, ಮಳೆ ಇಲ್ಲದೆ ಇರೋ ಕಾರಣ ನದಿಯಲ್ಲಿ ಏನು ಹರಿಯೋ ಥರ ನೀರು ಏನೂ ಇಲ್ಲ. ಸ್ವಲ್ಪ ಎಲ್ಲಾದರೂ ನಿಂತಿರೋ ನೀರಿಗೆ ಲೈಕ್ ನಾವು ಹೆಂಗೆ ಅಂದರೆ ಜನ ತುಂಬಾ ಲೈಕ್ ಬ್ಲೈಂಡಾಗಿ ಎಲ್ಲವನ್ನು ನಂಬುವಂಥ ಜನ ಅಂತಲೇ ಹೇಳ್ಬೋದು. ಲೈಕ್ ಅದರಲ್ಲೂ ಎಕ್ಸ್ಪೆಷಲಿ ದೇವ್ರ ವಿಷಯದಲ್ಲಿ ಏನು ನಂಬಿಲ್ಲ ಅಂದರೂ ದೇವ್ರ ವಿಷಯದಲ್ಲಿ ಅಲ್ಲಿ ಏನು ಇಲ್ಲ ಅಂದರೂ ಕೂಡ ನಮಗೊಂಥರ ಅಲ್ಲಿ ಮುಂಚೆಯಿಂದ ಏನಾದರೂ ಒಂದು ಲೈಕ್ ಪದ್ಧತಿನ ನಡೆಸ್ಕೊಂಡು ಬಂದಿದ್ದಾರೆ ಅಂದಾಗ ನಾವು ಅದನ್ನು ಮಾಡಲೇಬೇಕು. ಇಲ್ಲಾಂದರೆ ನಮ್ಮ ತಲೆ ಲೈಕ್ ನಾವು ಕೇಳೋದೇ ಇಲ್ಲ, ಅಲ್ಲಿ ಹೋಗಿ ಮಾಡಿಲ್ಲ ಅದು ಮಾಡಬೇಕು ಒಳ್ಳೇದಾಗತ್ತೆ, ಈ ಥರ ಒಂದು ಮೈಂಡ್ಸೆಟ್ ಅಂತಲೇ ಹೇಳ್ಬೋದು. ಸೊ ಎಲ್ರದ್ದು ಇದು ನಮ್ಮ ನಮ್ಮದು ನಿಮ್ಮದು ಅಂತಲ್ಲ, ಪ್ರತಿಯೊಬ್ಬರು ಇದೇ ಥರ ಯೋಚನೆ ಮಾಡೋದು. ಅಲ್ಲಿ ಏನಾದರೂ ಮುಂಚೆಯಿಂದ ಏನಾದರೂ ಮಾಡ್ತಾ ಇದ್ದಾರೆ ಅಂದರೆ ಸೊ ಅದನ್ನು ನಾವು ಕೂಡ ಮಾಡಬೇಕು. ಸೊ ಆ ಥರ ನಮಗೂ ಕೂಡ ಇಲ್ಲಿ ಲೈಕ್ ನೀರಿಲ್ಲ ಏನೂ ಇಲ್ಲ, ಬಟ್ ಆದರೂ ಜಸ್ಟ್ ಕೈ ಮುಗ್ಕೊಂಡು ಬಂದರು ದೇವರು ಏನನ್ನು ಕೇಳಲ್ಲ ಅಂತ ನನ್ನ ಒಂದು ಭಾವನೆ. ಸೊ ಆದರೂ ಕೂಡ ಇಲ್ಲಿ ಒಂದು ದೀಪ ಎಲ್ಲ ಮಾರ್ತಾ ಇರ್ತಾರೆ ಅಲ್ವಾ, ಸೊ ಅದನ್ನೆಲ್ಲ ತಗೊಂಡು ಇಲ್ಲಿ ಏನು ಇಲ್ಲ, ಬಟ್ ಆದರೂ ಅಲ್ಲಿ ದೀಪನ ಹಚ್ಚಿ ನದಿ ಕಡೆ ತಿರುಗಿ ಬೆಳಗಿ ಅಲ್ಲಿ ಇಡೋ ಅಂಥದ್ದು, ಹಾಗೆ ನದಿಗೆ ಹೋಗಿ ಅಡಿಕೆ ಎಲೆನ ಬಿಟ್ಟು ಕೈ ಮುಕ್ಕೊಂಡು ಬರುವಂಥದ್ದು. ಸೊ ಈ ಥರ ಮುಂಚೆಯಿಂದ ಲೈಕ್ ನಡ್ಕೊಂಡು ಬಂದಿದೆ ಅಲ್ವಾ, ಸೊ ಅದನ್ನು ಕೂಡ ನಾವು ಕೂಡ ಇಲ್ಲಿ ಫಾಲೋನ ಮಾಡ್ತಾ ಇದ್ದೀವಿ.
ಬೇಗ ಬೇಗ ಹೋಗೋತ್ತಿಗೆ ಬತ್ತದು ಸುಡ್ತಾವ ಅವು.
ಎಲ್ಗೋಗೋಣ?
ಸುತ್ತಾರ್ಕೊಂಡ್ ಬಾ.
ಹಿಂಗೇನಾ?
ಹ್ಞೂ, ಹೋಗು ಬೇಗ, ಹಂಗೇನೆ ಹೋಗಿ ಮುಂದಕ್ಕೆ ಬಿಡು.
ನಾನು ಅಲ್ಲಿಗೆ ಹೋಗ್ತೀನಿ, ಕೈ ಮುಗಿದ್ ಬರ್ತೀನಿ ಬಾ. ಹ್ಮ್ ಏನ್ ಮಾಡ್ಬೇಕು?
ಬೆಳಗು
ಎಲೆ ಅಡ್ಕೆ ಕೊಡಮ್ಮ, ನಾನು ಅಲ್ಲಿಗೆ ಹೋಗ್ತೀನಿ.
ಕೊಳ್ಳಿ ಈಗ ನಿನ್ನೆಲೆ ಈಗ ಹಿಂಗ್
ಹಂಗೆ ಅದನ್ನ ಇವಾಗ ಇನ್ನೊಂದು ದೀಪ ತಗೊಂಡು ಹಂಗೆ ಹಚ್ಚಿ ಹಚ್ಚಿ ಓಸು ಇಟ್ಕೊ.
ನಾನು ಮಾಡೋಣ ಬೇಡ ಕವಿ.
ಇರ್ತಾವ ಇರಲ್ಲ.
ಹಿರೇ ಒಬ್ಬ
ಬೆಂಕಿ ಪಟ್ನ ಯಾರಾಗೈತೆ ನಮ್ದು?
ಅಲ್ಲಿ ಹಚ್ಚುತ್ತಾ ಇದ್ದಾಳೆ ತಡಿ ಒಂದು ನಿಮಿಷ.
ಇಸ್ಕಾಳೆ ತಾವು ಇಸ್ಕ ಬರ್ರಿ ನೀವು ತುಂಕೆ ಬತ್ತಲ್ಲ ಹೋಯ್ತೀನಿ ನಡಿ, ಅಲ್ಲಿ ಹೋಯ್ತೀನಿ ನಡೀರಿ, ತುಂಕೆ ಬಂದವು.
ಎಲ್ಲರಿಗೂ ಹೋಗ್ಬೇಕಾ?
ಹ್ಞೂ ಹ್ಞೂ ಹಿಂದಕ್ಕೆ
ಅನ್ಕೊಂಡೆ.
ಬಟ್ಟೆ ಐತಿಗಳಮ್ಮ ನೀರು.
ನಾನು ಆಗಿಂದ ಕೇಳ್ತಾ ಇದ್ದೀನಿ, ಅವಳು ಹಂಗೇನೆ.
ಹಿಂದಕ್ ನೋಡ್ದಂಗ್ ಸ್ಟ್ರೈಟ್ ಆಗ್ರಿ.
ಹ್ಮ್ ಬರ್ರಿ.
ಹ್ಞೂ ನಡೀರಿ ಮುಂದಕ್ಕೆ, ಹಿಂದಕ್ಕೆ ನೋಡ್ದಂಗೆ.
After so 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 long ಅಂತಲೇ ಹೇಳ್ಬೋದು. ತುಂಬ ವರ್ಷಗಳು ತುಂಬ ವರ್ಷಗಳಂದರೆ ಲೈಕ್ ನಾವು ಚಿಕ್ಕಂದ್ರಲ್ಲಿ ಜಾತ್ರೆಗಳಲ್ಲಿ ಏನೋ ಹಾಕಿಸ್ಕೊಂಡಿದ್ವೋ ಇಲ್ಲೋ ಗೊತ್ತಿಲ್ಲ, ಅದು ಬಿಟ್ಟರೆ ಈ ಥರ ಲೈಕ್ ಮೆಹಂದಿನ ಒತ್ತಿಸ್ಕೊಂಡಿರೋದು ಇದೇ ಮೊದಲು ಅಂತಲೇ ಹೇಳ್ಬೋದು. ಚಿಕ್ಕಂದ್ರಲ್ಲಿ ಒತ್ತಿಸ್ಕೊಂಡಿರ್ತೀವಿ, ಬಟ್ ಈ ಥರ ಎಲ್ಲ ಇವಾಗೆಲ್ಲ ಒತ್ತಿಸ್ಕೊಂಡೇ ಇಲ್ಲ. ತುಂಬ ವರ್ಷಗಳ ನಂತರ ಅಲ್ಲಿ ಎಲ್ಲರೂ ಹೋಗಿದ್ವಿ ಅಲ್ವಾ, ಎಲ್ಲರೂ ಸೇರಿದ್ವಿ ಅಲ್ವಾ, ಅದೊಂಥರ ಖುಷಿ. ಎಲ್ಲರೂ ಈ ಥರ ಮೆಹಂದಿ ಒತ್ತಿಸ್ಕೊಳ್ಳೋಣ, ಅಲ್ಲಿ ಇಟ್ಟಿದ್ರು ಬೇರೆ ಅಲ್ವಾ, ಸೊ ಅದೊಂಥರ ಏನೋ ಒತ್ತಿಸ್ಕೊಳ್ಬೇಕು ಒತ್ತಿಸ್ಕೊಳ್ಬೇಕು ಅಂತ ಅನಿಸ್ತು. ಸೊ ಹಾಗಾಗಿ ಎಲ್ಲರೂ ಈ ರೀತಿ ಒಂದು ಮೆಹಂದಿನ ಹಾಕಿಸ್ಕೊಂಡ್ವಿ ಕೈಗೆ ಅಂತಲೇ ಹೇಳ್ಬೋದು. ಅದೇನು ತುಂಬ ದಿನ ಇರಲ್ಲ, ಬಟ್ ಆದರೂ ಒಂದು ಖುಷಿಗೆ ನೀರಲ್ಲಿ ಆಡಿದ ತಕ್ಷಣ ಅದು ಹೋಗ್ಬಿಡುತ್ತೆ. ಬಟ್ ಆ ಒಂದು ಎಲ್ಲರೂ ಇದ್ವಿ ಅಲ್ವಾ, ಎಲ್ಲರೂ ಕೈ ನೋಡ್ಕೊಳ್ಳೋಕ್ಕೆ ಖುಷಿ ಆಗುತ್ತೆ. ಹಾಗೆ ಈ ಥರ ಒಂದು ಪ್ಲೇಸ್ಗೆ ಹೋದಾಗ ಈ ಥರ ಏನಾದರೂ ಒಂದು ಸ್ಪೆಷಲ್ಲಾಗಿ ಏನಾದರೂ ಇದ್ದಾಗ ಅದನ್ನು ಮಾಡ್ಕೊಳ್ಬೇಕು, ಮಾಡಿಸ್ಕೊಳ್ಬೇಕು ಅಂತ ನಮಗೂ ಕೂಡ ಅನಿಸುತ್ತೆ, ಖುಷಿ ಆಗುತ್ತೆ ಅಲ್ವಾ. ಸೊ ಹಂಗಾಗಿ ನಾವೇನು ಡೈಲಿ ಊರಲ್ಲಿರುವಾಗ ಮನೇಲಿರುವಾಗ ಹಾಕಿಸ್ಕೊಳ್ತೀವಾ? ಇಲ್ಲ ಅಲ್ವಾ. ಸೊ ಹಾಗಾಗಿ ನಾವು ಕೂಡ ಇಲ್ಲಿ ಮೆಹಂದಿನ ಹಾಕಿಸ್ಕೊಳ್ತಾ ಇದ್ದೀವಿ.
ಓಯ್ ನಿಶ್ಚಯ, ನಿಶ್ಚಿತ, ಆ ನಿಶ್ಚಿತ ಮಾ ನನ್ನ ಕೈಲಾಗಲ್ಲ ಕಣೆ ಇವ್ರ. ಅವಳು ಸಿಂಚಿ ಅಲ್ಲ ಅದು.
ಒಂದ್ ಫೋಟೋ ತೆಗೆದ್ ಬಿಡಂಗೆ.
ಓಯ್ ಕರೆಕ್ಟಾಗಿ ಹಿಡೀರಿ ರೌಂಡ್. ಅಮ್ಮ ನಾವ್ ಇದಕ್ಕಿನ್ನ ಲೇಟಾಗಿ ದರ್ಶನಕ್ಕೆ ಬಂದಿದ್ದು.
ಮೆಹಂದಿ ಹಾಕ್ಸ್ಕೊಂಡ್ವಿ, ಗಂಗಮ್ಮನ್ ಬಿಟ್ವಿ, ಮ್ಯೂಸಿಯಂ ನೋಡಿದ್ವಿ. ನೀವೇ.
ಸೊ ಫೈನಲ್ ಆಗಿ ಪ್ರಸಾದಕ್ಕೆ ಟೈಮ್ ಆಯಿತು. ಈಗ ನೋಡ್ತಾ ಇರ್ಬೋದು, ಮೊಸರು ಖಾರ, ಮೊಸರನ್ನ, ಪಾಯಸ, ಅನ್ನ ಸಾಂಬಾರ್ ಪ್ರತಿಯೊಂದು ಇತ್ತು. ದೇವಸ್ಥಾನದಲ್ಲಿ ಪ್ರಸಾದ ಅಂದರೆ ಎರಡು ಮಾತೇ ಇಲ್ಲ ಅಂತಲೇ ಹೇಳ್ಬೋದು. ತುಂಬಾ ಅದ್ಭುತವಾಗಿರುತ್ತೆ, ರುಚಿಯಾಗಿರ್ಬೋದು, ಅದು ಏನೇ ಏನೇ ಕೊಟ್ಟರು ಕೂಡ ತುಂಬಾ ಚೆನ್ನಾಗಿರುತ್ತೆ ಪ್ರಸಾದ. ಸೊ ದೇವಸ್ಥಾನದ್ದು. ಸೊ ಇಲ್ಲಿ ನಾವು ಕೂಡ ಪ್ರಸಾದನ ತಿಂದು ಈಗ ಹೊರಗಡೆ ಬಂದ್ವಿ. ಈಗ ಜಾತ್ರೆಯಲ್ಲಿ ಏನಾದರೂ ಲೈಕ್ ಬ್ಯಾಂಗಲ್ ಆಗಿರ್ಬೋದು, ಸರ, ಬಳೆ ಏನಾದರೂ ತಗೊಳ್ಳೋದಿದ್ರೆ ತಗೊಂಡು ಹೊರಡೋಣ ರೂಮ್ ಕಡೆ ಅಂದ್ಕೊಂಡು ಈಗ ಎಲ್ಲ ಕಡೆನೂ ನೋಡಿಕೊಂಡು ತಗೊಳ್ತಾ ಇದ್ದೀವಿ. ಸೊ ಓವರಾಲ್ ಆಗಿ ತುಂಬಾ ಚೆನ್ನಾಗಿ ದರ್ಶನ ಆಯಿತು, ಸಮಾಧಾನದಾಗಿ ನಿಧಾನವಾಗಿ ದರ್ಶನ ಆಯಿತು ಅಂತಲೇ ಹೇಳ್ಬೋದು. ಸೊ ಈ ಒಂದು ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ನ ನೋಡಿ. Thank you for watching this video.